ನಮಗ್ ಜನರೇ ಸರ್. ಹಿಂದೂ ಕಂಟ್ರಿನೇ ಎಲ್ಲ ನಾವು ಓಡೋಗೋಣ ಅಂದ್ರೆ ಇನ್ನೊಂದ್ ದೇಶಕ್ಕೆ, ಎಲ್ಲ ಮುಸ್ಲಿಂ ಕಂಟ್ರಿ, ಎಲ್ಲಿ ಹೋಗ್ತೀರಾ ಸರ್? ಅಫ್ಘಾನಿಸ್ತಾನ ಗಾಂಧಾರ ಸರ್. ಮುಂಚೆ ಗಂಧರ್ವ ಲೋಕ ಗಾಂಧಾರ ಅನ್ನೋದು ಅಫ್ಘಾನಿಸ್ತಾನ. ಪಾಕಿಸ್ತಾನ ಯಾವ್ದಿತ್ತು ಸರ್? ನಮ್ದೇ ಭಾರತವಾಗಿತ್ತು. ಇಂಡೋನೇಷ್ಯಾ ಯಾವ ಕಂಟ್ರಿ ಆಗಿತ್ತು ಸರ್? ಹಿಂದೂ ಕಂಟ್ರಿ ಅದು. ಇವತ್ತು ಬ- ಇಂಡೋನೇಷ್ಯಾ ಕಂಟ್ರಿದು ಕರೆನ್ಸಿಲಿ ಗಣಪತಿದು ಫೋಟೋ ಇದೆ ಸರ್. ನಮ್ ದೇಶದಲ್ಲಿ ಯಾವ ಫೋಟೋ ಇದೆ ನೋಡೋಣ ಸರ್. ಹತ್ತು ಮಕ್ಕಳು ಮುಂಚೆ ನಿಂತ್ಕೊಂಡು ಹೇಳಿ, "I am a proud Hindu" ಅಂತ ಹೇಳಿ ನೋಡಿ ಸರ್. ಎಷ್ಟು ಜನ ಭಗವದ್ಗೀತೆ ಕಲ್ಸಿದ್ದೀರಾ ಸರ್? ಕೈ ಎತ್ತಿ ನಿಮ್ ನಿಮ್ ಮಕ್ಕಳಿಗೆ ನೋಡೋಣ ಇಲ್ಲಿ.
ಇಲ್ಲ ಇಲ್ಲ ಬಿಡಿ, ಖಂಡಿತ ಇಲ್ಲ.
ಖಂಡಿತ ಇಲ್ಲ ಸರ್. ಯಾಕಂದ್ರೆ will Smith ಇಂದ ಹಿಡಿದು, ಜೂಲಿಯಾ ರಾಬರ್ಟ್ಸ್ ಇಂದ ಹಿಡಿದು ಪ್ರತಿಯೊಂದು ಹಾಲಿವುಡ್ ಆಕ್ಟರ್ಸ್ ಕೇಳಿ ಸರ್, ಆ ರೂಟ್ಸ್ ಆರ್ ಇನ್ ಭಗವದ್
ಸ್ನೇಹಿತರೆ, ಈ ಹೆಣ್ಮಗಳು ಹೇಳ್ತಾ ಇರೋದು ಸತ್ಯ ಅಲ್ವಾ? ಹಿಂದೂಗಳಿಗೆ ಭಾರತ ಮಾತ್ರ ಇರೋದಲ್ವಾ? ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂತಹ ಭಾರತ ದೇಶದಲ್ಲಿ ಸುಮಾರು ನೂರ ಹದಿನೆಂಟು ಕೋಟಿ ಹಿಂದೂಗಳಿದ್ದಾರಲ್ವಾ? ಇಡೀ ವಿಶ್ವದಲ್ಲಿ ಇಸ್ಲಾಮಿಕ್ ರಾಷ್ಟ್ರಗಳಿದಾವೆ, ಕ್ರೈಸ್ತ ರಾಷ್ಟ್ರಗಳಿದಾವೆ. ನೇಪಾಳ ಬಿಟ್ಟರೆ ಭಾರತ ಮಾತ್ರ ಹಿಂದೂಗಳಿಗೆ ದೇಶ ಇರುವುದು. ಭಾರತ ಮಾತ್ರ ಹಿಂದೂಗಳ ದೇಶ ಅಂತೀವಿ. ಯಾತಕ್ಕೆ ಹಿಂದೂಗಳು ಭಾರತ ದೇಶದಲ್ಲಿ ಒಗ್ಗೂಡ್ತಾ ಇಲ್ಲ? ಈ ದೇಶದ ಪ್ರಧಾನಮಂತ್ರಿಗಳು ಚುನಾವಣಾ ಭಾಷಣಗಳು ಬಂದಾಗ ಹೇಳ್ತಾರೆ, ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ ಅಂತೇಳಿ ಭೇದ ಭಾವ ಮಾಡ್ತಾರೆ. ಮಂಗಲಸೂತ್ರವನ್ನು ತರ್ತಾರೆ. ಮುಸ್ಲಿಮರನ್ನು ಹಿಂದೂಗಳನ್ನ ತಂದು ಅಲ್ಲಿ ಹಿಂದೂಗಳ ವೋಟ್ ಬ್ಯಾಂಕ್ಗೋಸ್ಕರವಾಗಿ ಎರಡು ಧರ್ಮಗಳನ್ನು ತಗೊಂಡು ಬರ್ತಾರೆ. ಇವತ್ತು ಭಾರತ ದೇಶದಲ್ಲಿರುವಂತಹ ಹಿಂದೂಗಳನ್ನ ಡಿವೈಡ್ ಮಾಡಿ ಭಾರತ ದೇಶದಲ್ಲಿರುವಂತಹ ಹಿಂದೂಗಳು ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಹಾಕೋರು ಮಾತ್ರ ಹಿಂದೂಗಳು ಅನ್ನೋ ರೀತಿ ಬಿಂಬಿಸಲಾಗ್ತಾ ಇದೆ. ಇಲ್ಲಿ ಓಟಿನ ಲಾಭಕ್ಕೋಸ್ಕರವಾಗಿ, ಸ್ವಲಾಭಕ್ಕೋಸ್ಕರವಾಗಿ ಇಡೀ ಧರ್ಮವನ್ನ ಡಿವೈಡ್ ಮಾಡ್ತಾ ಇಲ್ವಾ? ಇದು ಇವತ್ತಿನ ಕಾಲ ಅಲ್ಲ. ಇದು ಬ್ರಿಟಿಷರ ಕಾಲದಲ್ಲಿ ನಾಲ್ಕನೇ ಜಾರ್ಜ್ ಮತ್ತು ಮೇರಿಯವರ ಪಟ್ಟಾಭಿಷೇಕಕ್ಕೆ ನಮ್ಮ ಮಂಗಳೂರಿನ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ, ಶ್ರೇಯೋಭಿವೃದ್ಧಿಗಾಗಿ ವಿಶೇಷ ಪೂಜೆಯನ್ನ ಮಾಡಿದ್ದನ್ನ ನಾವು ನೋಡಿದ್ದೀವಿ. ಅಲ್ಲಿ ಭಾರತೀಯರನ್ನ, ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡ್ತಾ ಇರುವಂತಹ ಭಾರತೀಯರನ್ನ ಹಿಂಸೆ ಮಾಡಿ ಸಾಯಿಸಿ, ಅಮಾನುಷವಾಗಿ ಸಾಯಿಸ್ತಾ ಇದ್ದಂತಹ ಬ್ರಿಟಿಷರಿಗೆ ಅವರ ಶ್ರೇಯೋಭಿವೃದ್ಧಿಗೋಸ್ಕರವಾಗಿ ಪೂಜೆ ಮಾಡ್ತಾ ಇದ್ದಂಥವ್ರು ಯಾರು? ಯಾರು ಮಾಡ್ತಿದ್ರು ಅವತ್ತು? ಮೊಘಲರು ಭಾರತಕ್ಕೆ ಬಂದಾಗ ಕೆಲವು ಬೆರಳೆಣಿಕೆಯಷ್ಟು ಜನ ಇದ್ರಲ್ಲ, ಅವರಿಗೆ ಸಪೋರ್ಟ್ ಮಾಡಿದವರು ಯಾರು? ಅವರ ಶಾಸಕಾಂಗ ವ್ಯವಸ್ಥೆನಲ್ಲಿ, ಅವರ ಕಾರ್ಯಾಂಗ ವ್ಯವಸ್ಥೆನಲ್ಲಿ ಭಾಗಿಯಾದ ಆಗಿದ್ದಂಥವ್ರು ಯಾರು?
ಬ್ರಿಟಿಷರ ಆಡಳಿತದಲ್ಲಿ ಇವಾಗೇನು ಶ್ರೇಯೋಭಿವೃದ್ಧಿಗೋಸ್ಕರ ಪೂಜೆ ಮಾಡಿದ್ರಲ್ಲ, ಅವರು ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಇದ್ರಲ್ಲ, ಯಾರು? ಪ್ರಶ್ನೆಗೆ ಉತ್ತರ ಇಲ್ಲೇ ಇದೆ. ಆ ಮೇಡಮ್ ಹೇಳ್ತಾ ಇರುವಂತಹ ಮಾತುಗಳಿಗೆ ಉತ್ತರ ಇಲ್ಲೇ ಇದೆ. ಹಿಂದೂಗಳನ್ನ ಒಗ್ಗೂಡಿಸೋದಕ್ಕೆ ಬಿಡೋದಿಲ್ಲ. ಹಿಂದೂಗಳಲ್ಲಿ ನಾಲ್ಕು ವರ್ಣಗಳನ್ನ ಮಾಡಿ, ನಾಲ್ಕು ಭಾಗಗಳನ್ನಾಗಿ ಮಾಡಿ, ನಾಲ್ಕನೇ ಭಾಗಕ್ಕೆ ಸುಮಾರು ಎಂಬತ್ತು ಪರ್ಸೆಂಟ್ ಇರುವಂತಹ ಜನಸಂಖ್ಯೆ ಅಂದ್ರೆ ಶೂದ್ರ ಜನಾಂಗವನ್ನ ನೀವು ಕೆಳಗಡೆನೇ ಇರಬೇಕು ಅಂತೇಳಿ ಆ ಮಟ್ಟಕ್ಕೆ ಇಟ್ಟಿರುವಂತವರು ಯಾರು? ಇವತ್ತಿಗೂ ಸಹ ಆ ಶೂದ್ರ ಜನಾಂಗ ಎಂಬತ್ತು ಪರ್ಸೆಂಟ್ ಇರುವಂತಹ ಶೂದ್ರ ಜನಾಂಗವನ್ನ ಇವರು ಭಾರತೀಯರೇ ಅಲ್ಲ ಅನ್ನೋ ರೀತಿಯಲ್ಲಿ ವೋಟ್ ಬ್ಯಾಂಕ್ಗೋಸ್ಕರವಾಗಿ ಬಳಸ್ಕೊಳ್ಳುವಂತ ರೀತಿ ಮಾಡ್ತಾ ಇದ್ದಾರಲ್ಲ, ಯಾರು? ಇದೇ ಅಯೋಧ್ಯ ರಾಮ ಮಂದಿರ ಉದ್ಘಾಟನೆಯಲ್ಲಿ ಇಡೀ ಶೂದ್ರ ಮಠಾಧೀಶರುಗಳನ್ನ ಕರೆಸಿ ಅಲ್ಲಿ ಗರ್ಭಗುಡಿಗೆ ಪ್ರವೇಶ ಮಾಡ್ತಾ ಇದ್ದಂಗೆ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆಯ ಸಮಯದಲ್ಲಿ ಯಾವ ಮಠಾಧೀಶರು ಒಳಗಡೆ ಪ್ರವೇಶನೇ ಕೊಡ್ಲಿಲ್ಲಲ್ಲ. ಯಾಕೆ? ಆ ಮಠಾಧೀಶರು ಯಾರು ಹಿಂದೂಗಳಲ್ವಾ? ಎಲ್ಲರೂ ಹಿಂದೂಗಳೇ ಆಗಿದ್ರಲ್ವಾ? ಮತ್ತೆ ಯಾಕೆ ಆಹ್ವಾನ ಕೊಟ್ರಿ? ಇದನ್ನ ಪ್ರಶ್ನೆ ಮಾಡ್ಬೇಕಲ್ಲ. ಆ ಮೇಡಮ್ ಇದನ್ನೆಲ್ಲ ವಿಷಯ ತಿಳ್ಕೊಳ್ಬೇಕು. ಯಾರೋ ಮೈಕ್ ಹಿಡಿದ್ರು, ಏನೋ ಕೇಳಿದ್ರು, ಏನೋ ಒಂದು ಹೇಳಿದ್ರು ಅನ್ನೋ ತರ ಅಲ್ಲ. ಇವತ್ತು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತೇಳಿ ನೀವೇನ್ ತಗೊಂಡ್ ಬರ್ತಾ ಇದ್ದೀರಲ್ಲ, ಇವತ್ತು ಹಿಂದೂಗಳಲ್ಲಿರುವಂತ ನೂರ ಹದಿನೆಂಟು ಕೋಟಿ ಹಿಂದೂಗಳಲ್ಲಿ ನೂರ ಹದಿನೆಂಟು ಕೋಟಿ ಹಿಂದೂಗಳಲ್ಲಿ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕುವಂತವ್ರು ಅಂದ್ರೆ ಮೂವತ್ನಾಲ್ಕು ಪರ್ಸೆಂಟ್ ಮಾತ್ರ ಹಿಂದೂಗಳು ಅನ್ನೋ ರೀತಿಗೆ ಬಂದ್ಬಿಟ್ಟಿದ್ದಾರೆ ಅವರು. ಬೇರೆ ರಾಜಕೀಯ ಪಕ್ಷದಲ್ಲಿ ಅವ್ರಿಗೆ ರಾಜಕೀಯ ಬಿಟ್ಟರೆ ಬೇರೆ ಗೊತ್ತೇ ಇಲ್ಲ, ಹಿಂದೂ ಧರ್ಮವನ್ನು ಸಂಘಟಿಸಬೇಕು ಅನ್ನೋದು ಗೊತ್ತಿಲ್ಲ. ಇವತ್ತು ಇವರ ಏನು ರಾಜಕೀಯಕ್ಕೆ ಧರ್ಮವನ್ನ ಬಳಸ್ಕೊಳ್ತಾ ಇರೋದ್ರಿಂದ ಆಯಾ ಧರ್ಮಗಳು ಬಲಿಷ್ಠ ಆಗ್ತಾ ಇದಾವೆ. ಇವತ್ತು ನೋಡಿ, ಇಸ್ಲಾಂ ಧರ್ಮದಲ್ಲಿ ಯಾವ ರೀತಿ ಬಲಿಷ್ಠ ಆಗಿದ್ದಾರೆ ಅವರು, ಯಾವ ರೀತಿ ಒಗ್ಗಟ್ಟಿದೆ ಅವರಲ್ಲಿ, ಅವ್ರನ್ನ ನೋಡಿ ಕಲಿಯೋದು ಬಹಳ ಇದೆ. ಕ್ರೈಸ್ತರು ಗುಪ್ತ ಗಾಮಿನಿಯಾಗಿ ಯಾವ ರೀತಿ ಅವರ ಧರ್ಮವನ್ನು ವಿಸ್ತಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಉಚಿತವಾಗಿ ಶಿಕ್ಷಣವನ್ನು ಕೊಟ್ಕೊಂಡು ಕಷ್ಟದಲ್ಲಿರೋರಿಗೆ ಸ್ಪಂದಿಸ್ತಾ ಅವರ ಧರ್ಮವನ್ನು ವಿಸ್ತಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಮತಾಂತರವೂ ಆಗ್ತಾ ಇದ್ದಾವೆ. ಇದೆಲ್ಲ ಕಣ್ಣು ಮುಂದೆ ನಡೀತಾ ಇರುವಂತದ್ದು. ನಾವು ಯಾವುದೋ ವಿಚಾರಕ್ಕೆ ಮಾತನಾಡ್ತಾ, ನಾವು ಏನೋ ಒಂದು ಮಾತನಾಡ್ತಾ ಎಲೆಕ್ಷನ್ ಟೈಮಲ್ಲಿ ಹಿಂದೂಗಳನ್ನ ಭಾವನೆಗಳನ್ನ ಕೆರಳಿಸ್ತಾ ಅವರು ಓಟ್ ತಗೊಳ್ಳೋದಕ್ಕೋಸ್ಕರವಾಗಿ ಹಿಂದೂ ಧರ್ಮ ಹಿಂದೂ ಮುಸ್ಲಿಮನ್ನ ತಂದಿಡ್ಕುವಂತ ಕೆಲಸ ಮಾಡ್ತಾ ಇದ್ದೀವಲ್ಲ ನಾವು ಮಾಡ್ತಾ ಇದ್ದೀವಲ್ಲ ನಾವು. ಇವತ್ತು ಹಿಂದೂಗಳು ಈ ಪರಿಸ್ಥಿತಿಗೆ ಬರೋದಕ್ಕೆ ಮೂಲ ಕಾರಣ ಹಿಂದೂಗಳು, ಅದರಲ್ಲಿ ಕೆಲವರು ಮಾತ್ರ. ಈ ಎಂಬತ್ತು ಪರ್ಸೆಂಟ್ ಇರುವಂತಹ ಶೂದ್ರ ಸಮುದಾಯ ಏನಿದೆಯೋ ಇದು ಕೆಲಸಕ್ಕೆ ಬಳಕೆಯಾಗುವಂತಹ ಸಮುದಾಯ ಇದು. ಇವರು ಬ್ಯಾನರ್ ಕಟ್ಟಕ್ಕೆ, ಪೋಸ್ಟರ್ ಹಚ್ಚೋದಕ್ಕೆ, ಸ್ಟೇಜ್ ರೆಡಿ ಮಾಡೋದಕ್ಕೆ, ಜೈಕಾರಕ್ಕೆ ಹೋಗೋದಕ್ಕೆ, ಸಮಾವೇಶದಲ್ಲಿ ಜನ ಸೇರಿಸೋದಕ್ಕೆ ಮಾತ್ರ ಈ ಸಮುದಾಯವನ್ನ ಬಳಸ್ಕೊಳ್ತಾ ಇದ್ದಾರೆ ಹೊರತು ಉನ್ನತ ಮಟ್ಟದ ಹುದ್ದೆಗಳಲ್ಲಿ ಇರುವಂತವರು ಯಾರು? ಅಂದು ಬ್ರಿಟಿಷರ ಕಾಲದಲ್ಲಿ, ಮೊಘಲರ ಕಾಲದಲ್ಲಿ ಏನಿವತ್ತು ಹಿಂದೂ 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 ಅಂತಿರಲ್ಲ, ಮೊಘಲರ ಕಾಲದಲ್ಲಿ ಅವತ್ತು ಯಾರಿದ್ರು?
ಅವತ್ತಿನ ರಾಜರುಗಳು ಯಾಕೆ ಸಾಮಂತ ರಾಜರುಗಳಾದ್ರು? ಅವ್ರಿಗೆ ದೂರದಿಂದ ಬಂದಂತವರು ಎರಡು ಸಾವಿರ ಮೂರು ಸಾವಿರ ಇರುವಂತಹ ಸೈನಿಕರನ್ನ ಸುಮಾರು ಹತ್ತರಿಂದ ಇಪ್ಪತ್ತು ಕೋಟಿ ಜನಸಂಖ್ಯೆ ಇರುವಂತವ್ರು ಹೊಡೆದೋಡ್ಸಕ್ಕಾಗ್ತಿರ್ಲಿಲ್ವಾ? ಕುತಂತ್ರ, ತಂತ್ರ, ಕುತಂತ್ರ ಸ್ವಲಾಭಕ್ಕೋಸ್ಕರವಾಗಿ ಇಡೀ ಭಾರತೀಯರನ್ನ, ಇಡೀ ಹಿಂದೂಗಳನ್ನ ಈ ರೀತಿಯಂತ ಪರಿಸ್ಥಿತಿಗೆ ತಂದಿಟ್ಟವ್ರು ಯಾರು? ವಿಚಾರ ಮಾಡಿ ನೋಡಿ. ಒಂದು ಸ್ಯಾಂಪಲ್, ಒಂದು ಉದಾಹರಣೆ ಕೊಡ್ತೇನೆ. ಕರಾವಳಿಯಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೀತಾ ಇದೆ. ಸೌಜನ್ಯ, ಯಮುನಾ, ನಾರಾಯಣ, ಪದ್ಮಲತಾ, ವೇದವಲ್ಲಿ ಈ ತರ ನಿರಂತರವಾಗಿ ನಡೀತಾ ಇದೆ. ಅತ್ಯಾಚಾರಗಳು ನಡೀತಾ ಇದೆ, ಬರ್ಬರವಾದಂತಹ ಹತ್ಯೆಗಳು ನಡೀತಾ ಇದೆ. ಹಿಂದೂಗಳಿಗೋಸ್ಕರ ಹೋರಾಟ ಮಾಡ್ತಾ ಇದ್ರೆ ಹಿಂದೂಗಳ ಜೊತೆಯಲ್ಲಿ ನಿಲ್ಲುವಂತವ್ರು ಯಾರೂ ಇಲ್ಲ. ಕೇಸರಿ ಬಾವುಟ ಶಾಲು ಹಾಕೊಂಡು ಡಾಕ್ಟರ್ ಭರತ್ ಶೆಟ್ಟಿ ಎಂಬುವರು ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ. ಅದೇ ಹಿಂದೂ ಹೆಣ್ಣು ಮಗಳು ಸತ್ತಿದಳು, ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಅವ್ರಿಗೆ ಅನಿಸ್ಲೇ ಇಲ್ಲ. ಇವರು ಯಾಕೆ ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇದ್ದಾರೆ ಅಂದ್ರೆ ಓಟಿಗೋಸ್ಕರವಾಗಿ. ಇವರಿಗೆ ಹಿಂದೂ ಧರ್ಮ ಬೇಕಾಗಿಲ್ಲ, ಇವರಿಗೆ ಹಿಂದೂಗಳು ಬೇಕಾಗಿಲ್ಲ, ಹಿಂದೂಗಳ ಶ್ರೇಯೋಭಿಲಾಷಿ ಬೇ ಶ್ರೇಯೋಭಿವೃದ್ಧಿ ಬೇಕಾಗಿಲ್ಲ ಅವರು. ಇವರು ಶ್ರೇಯೋಭಿಲಾಷಿಗಳಲ್ಲ. ಇವರು ಇಡೀ ಹಿಂದೂ ಧರ್ಮವನ್ನ ಅನಾದಿ ಕಾಲದಿಂದಲೂ ಒಂದು ತರ ನೋಡ್ಕೊಂಡ್ ಬಂದದಾದ್ರೆ, ಈಗ ಒಂದು ರಾಜಕೀಯ ಪಕ್ಷಕ್ಕೆ ಇಡೀ ಧರ್ಮವನ್ನ ಏನ್ ತಗೊಂಡೋಗಿ ಇಟ್ಟುಬಿಟ್ಟು ಭಾರತ್ ಮಾತಾ ಕಿ ಜೈ, ಶ್ರೀರಾಮ್ ಜೈ ಶ್ರೀರಾಮ್ ಅಂತಾರಲ್ಲ, ಜೈ ಶ್ರೀರಾಮ್ ಅಂತಂದ್ರೆ ಇವ್ರೇನ್ ರಾಜಕೀಯ ಪಕ್ಷಕ್ಕೆ ಏನಾದ್ರು ಬರ್ಕೊಟ್ಟಿರುವಂತದ್ದ? ಪ್ರತಿಯೊಬ್ಬ ಹಿಂದೂ ಪ್ರತಿಯೊಬ್ಬ ಹಿಂದೂ ಪ್ರಾಮಾಣಿಕವಾದ ಹಿಂದೂ ಈ ಬಗ್ಗೆ ಯೋಚನೆ ಮಾಡಿದ್ರೆ, ನಾನು ಪ್ರಾಮಾಣಿಕವಾಗಿ ಹಿಂದೂ ಧರ್ಮವನ್ನ ಉಳಿಸ್ತೇನೆ ಅಂತ ಏನಾದ್ರು ಹೊರಟ ಅಂದ್ರೆ ರಾಜಕೀಯ ಪಕ್ಷದ ಸೋಂಕಿನಿಂದ ಹೊರಗಡೆ ಬರ್ತಾನ ಅವನು. ಅವತ್ತು ಭಾರತ ಹಂಡ್ರೆಡ್ ಪರ್ಸೆಂಟ್ ಹಿಂದೂಗಳ ದೇಶ ಆಗುತ್ತೆ ಹೊರತು ಅಲ್ಲಿವರೆಗೂ ಆಗೋದಿಲ್ಲ. ಯಾಕೆ? ಓಟಿನ ಲಾಭ. ಇವರು ಅವರನ್ನ ದ್ವೇಷ ಮಾಡ್ದಂದ್ರೆ ಇವರು ಓಟಿಗೋಸ್ಕರ ಇವರನ್ನ ಇವ್ರ ಪರವಾಗಿ ನಿಂತ್ಕೊಳ್ತಾರೆ. ಇದು ವಾಸ್ತವ ಸಂಗತಿ. ಸ್ನೇಹಿತರೆ, ಮಾತನಾಡುವುದು ಸುಲಭ, ಮೈಕ್ ಸಿಕ್ತು ಅಂತ ಮಾತನಾಡ್ತಾರೆ. ಒಬ್ಬ ಶಾಸಕ ಆಗಿರ್ಬೋದು, ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿರ್ಬೋದು. ಆದ್ರೆ ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡಿ ನಾವು ಎಲ್ಲಿ ತಪ್ತಾ ಇದ್ದೀವಿ, ಎಲ್ಲಿ ಸರಿ ಮಾಡಬೇಕು ಅಂತ ಏನಾದ್ರೂ ಹೋದಾಗ ಮಾತ್ರ ಇದನ್ನ ಸರಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸುಮ್ಮನೆ ಏನೋ ಮಾತಾಡಿ ಏನೋ ಹೋಗ್ಕೊಂಡು ಏನೋ ಮಾಡ್ಕೊಂಡು ಹೋಗೋದ್ರಿಂದ ಇಡೀ ಧರ್ಮ, ನಾವು ಹಿಂದೂ ಧರ್ಮದಲ್ಲಿ ಇವತ್ತು ಹುಟ್ಟಿದ್ದೀವಿ, ನಾವು ಹಿಂದೂ ಅಂತ ಧರ್ಮ ಕಾಲಂನಲ್ಲಿ ಬರೆಸ್ತಾ ಇದ್ದೀವಿ, ನಾವಿಂಥ ಜಾತಿಯವರು ಅಂತ ಬರೆಸ್ತಾ ಇದ್ದೀವಿ, ನಾವು ಭಾರತೀಯರು ಅಂತ ಬರೆಸ್ತಾ ಇದ್ದೀವಿ. ಆ ಮೂರನ್ನು ನಾವು ಕಾಪಾಡಬೇಕಲ್ಲ. ನಾವು ಹುಟ್ಟಿರುವಂಥ ಜಾತಿಯೂ ನಮಗೆ ಶ್ರೇಷ್ಠ, ನಮ್ಮ ಧರ್ಮನೂ ಶ್ರೇಷ್ಠ, ನಮ್ಮ ದೇಶವನ್ನು ಶ್ರೇಷ್ಠ ಅಲ್ವಾ? ಈ ಮೂರನ್ನ ಪ್ರತಿಯೊಬ್ಬ ಭಾರತೀಯರು ಶ್ರೇಷ್ಠ ಅಂತ ನಾವು ಹೋಗ್ಬೇಕಾದ್ರೆ ಇವರು ಓಟಿಗೋಸ್ಕರವಾಗಿ ಧರ್ಮವನ್ನ ಹೊಡಿತಾ ಇದ್ದಾರೆ, ಜಾತಿ ಜಾತಿಗಳ ನಡುವೆ ದ್ವೇಷವನ್ನು ಬಿತ್ತುವಂತ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ಶೂದ್ರ ಸಮುದಾಯವನ್ನು ಒಂದು ಕಡೆ ಮೂಲೆಯಲ್ಲಿ ಇಟ್ಟಿದ್ದಾರೆ ಇವತ್ತಿಗೂ. ಇದು ಆಧುನಿಕ ತಂತ್ರಜ್ಞಾನ ತಂತ್ರ ಯುಗದಲ್ಲೂ ಸಹ ಶೂದ್ರದ ಮಠಾಧೀಶರನ್ನ ಪಕ್ಕಕ್ಕಿಡುವಂತಹ ಕೆಲಸ ಕಣ್ಣು ಮುಂದೆ ನಡೆದಿರುವಂಥದ್ದು. ಇದ್ಯಾವುದು ಸೃಷ್ಟಿ ಅಲ್ಲ, ಕಲ್ಪನೆ ಅಲ್ಲ ಇದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.